ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರ್ಕಾತುಹು. ದಾವಣಗೆರೆ ನಗರದ ಸಮಸ್ತ ಜನತೆಗೆ ರಂಜಾನ್ ಹಬ್ಬದಲ್ಲಿ ಬರುವಂತಹ ಜಾಗರಣೆ ಶಬೆ ಖದರ್ನ ಹಾರ್ದಿಕ ಶುಭಾಶಯಗಳು. ಇಂದು ಗುರುವಾರ ಜಾಗರಣೆ ಇದೆ. ಶಬೆ ಖದರ್ ನಮಾಜ್ ಎಲ್ಲ ಮಸೀದಿಗಳಲ್ಲಿ ನಿರ್ವಹಿಸುತ್ತಾರೆ. ಸೊ ತಮಗೆಲ್ಲರಿಗೂ ನಾವು ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸದಸ್ಯರ ಪರವಾಗಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ರಾತ್ರಿ ಮಹತ್ತರವಾದ ರಾತ್ರಿಯಾಗಿದೆ. ನಮ್ಮ ಒಳಿತು ಕೆಡಕುಗಳಿಗೆ ಲೆಕ್ಕ ನೀಡುವಂತಹ ಒಂದು ರಾತ್ರಿಯಾಗಿದೆ. ಹಾಗಾಗಿ ಎಲ್ಲರೂ ಪ್ರಾರ್ಥನೆಯಲ್ಲಿ ತೊಡಗಿ, ಮಸೀದಿಗಳಲ್ಲಿ, ತಮ್ಮ ಮನೆಗಳಲ್ಲಿ ಪ್ರಾರ್ಥನೆ ತೊಡಗಿ ಆದಷ್ಟು ಹೆಚ್ಚಿನ ಪ್ರಾರ್ಥನೆ ಮಾಡಿ ನಮ್ಮ ಯಶಸ್ವಿಗೋಸ್ಕರ, ನಮ್ಮ ಭಾರತ ದೇಶದ ಶಾಂತಿ ಮತ್ತು ನೆಮ್ಮದಿಗೋಸ್ಕರ ಪ್ರಾರ್ಥಿಸಬೇಕೆಂದು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ದಯವಿಟ್ಟು ಓಡಾಡಬೇಡಿ. ಕಾನೂನಿನ ಪ್ರಕಾರ, ಪೊಲೀಸರ ಮಾಹಿತಿ ಪ್ರಕಾರ ಅವರು ಸೂಕ್ತ ಬಂದೋಬಸ್ತ್ ಮಾಡಿದ್ದಾರೆ. ಯಾರಾದರೂ ತಪ್ಪು ಮಾಡಿದಲ್ಲಿ ಶಿಕ್ಷಿಸುವ ಅಧಿಕಾರ ಅವರಿಗಿದೆ. ಮತ್ತು ತಾವು ತಪ್ಪಿನಲ್ಲಿ ಸಿಗದೆ ಹಾಕೊಳ್ಬೇಡಿ. ವೀಲಿಂಗ್ ಮಾಡುವುದು, ರಾತ್ರಿಯಲ್ಲಿ ಬೈಪಾಸ್ ಮತ್ತು ರಿಂಗ್ ರಸ್ತೆಯಲ್ಲಿ ಮೋಟಾರು ವಾಹನಗಳಲ್ಲಿ ತಿರುಗಾಡುವುದು ಮಾಡಿ ನಮ್ಮ ಸಮಾಜಕ್ಕೆ ಕೆಟ್ಟ ಹೆಸರು ತರುವಂಥ ಕರ್ತವ್ಯವನ್ನು ದಯವಿಟ್ಟು ಮಾಡಬೇಡಿ. ನಿಮ್ಮ ಮಕ್ಕಳು ನಿಮ್ಮ ಆಸ್ತಿ. ಹಾಗಾಗಿ ನಿಮ್ಮ ತಂದೆ ತಾಯಿಯರು ಕೂಡ, ಪೋಷಕರು ತಮ್ಮ ಮಕ್ಕಳಿಗೆ ತಿಳಿ ಹೇಳಿ, ಅವರು ಎಲ್ಲಿ ಹೋಗುತ್ತಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂಬ ಸ್ವಲ್ಪ ಗಮನ ಹರಿಸಿ. ಏನಾದರೂ ತೊಂದರೆ ಆದರೆ ಅದು ಮನೆಯವರಿಗೆ ತೊಂದರೆ ಮತ್ತು ಸಮಾಜಕ್ಕೆ ತೊಂದರೆ. ಹಾಗಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿಸಿಕೊಳ್ಳುತ್ತೇವೆ, ಈ ದಿನ ರಾತ್ರಿ ಶಾಂತಿ ಮತ್ತು ನೆಮ್ಮದಿಯಿಂದ ಇತರೆ ಯಾವುದೇ ಸಮಾಜದ ವ್ಯಕ್ತಿಗಳಿಗೆ ತೊಂದರೆ ಕೊಡದ ಹಾಗೆ ಈ ಹಬ್ಬವನ್ನು ಆಚರಿಸೋಣ ಎಂದು ಹಾರೈಸಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.